ಇಂದು ಬುಧವಾರ ಮಧ್ಯಾಹ್ನದಿಂದ ಸಂಜೆಯವರೆಗೆ ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಖ್ಯಾತ ಮೂಳೆ ತಜ್ಞ ಡಾಕ್ಟರ್ ಪ್ರಥಮೇಶ್ ಎಂ ಹಂಚನಾಳ್ ಲಭ್ಯ. ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ಇಂದು ಬುಧವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಖ್ಯಾತ ಮೂಳೆ ತಜ್ಞರಾದ ಡಾಕ್ಟರ್ ಪ್ರಥಮೇಶ್ ಎಂ ಹಂಚನಾಳ್ ಅವರು ಆರೋಗ್ಯ ಸೇವೆಗೆ ಲಭ್ಯರಿರುತ್ತಾರೆ. ಇವರು ಬೆನ್ನು ನೋವು, ಭುಜದ ನೋವು, ಕುತ್ತಿಗೆ ನೋವು, ಸಂಧಿ ನೋವು, ಕಾಲು ಕೈ ನೋವು, ಗಂಟು ನೋವು, ಸೊಂಟ ನೋವು, ಮೊಣಕಾಲು ನೋವು ಹೀಗೆ ವಿವಿಧ ನೋವುಗಳ ಕುರಿತಂತೆ ಆರೋಗ್ಯ ತಪಾಸಣೆಯನ್ನು ನಡೆಸಲಿದ್ದಾರೆ. ಈ ಶಿಬಿರದಲ್ಲಿ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ಭಾಗವಹಿಸಿ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚನಾಳ್ ಮಠ್ ಅವರು ವಿನಂತಿಸಿದ್ದಾರೆ. ಡಾಕ್ಟರ್ ಪ್ರಥಮೇಶ್ ಎಂ ಹಂಚನಾಳ್ ಅವರು ಪ್ರತಿ ತಿಂಗಳ ಒಂದನೇ ಬುಧವಾರ ಮತ್ತು ಮೂರನೇ ಬುಧವಾರದಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಶೇಖರ್ ಆಸ್ಪತ್ರೆಯಲ್ಲಿ ಸೇವೆಗೆ ಲಭ್ಯರಿರುತ್ತಾರೆ.